ತಮ್ಮೆಲ್ರಿಗೂ ಪ್ರಣಾಮ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದಂಥ ವಿಚಾರವನ್ನು ತಗೊಂಡು ನಿಮ್ಮ ಎದುರುಗಡೆ ಬಂದಿದ್ದೀನಿ. ಆ ವಿಚಾರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಎಸ್ ಎಸ್ ಎಲ್ ಸಿಯಲ್ಲಿ S S L C ಪರೀಕ್ಷೆಯಲ್ಲಿ ಮಗ ಫೇಲಾದರು ತಂದೆ ತಾಯಿ ಖುಷಿಪಟ್ಟರು, ಕಾರಣ ಈ ವಿಡಿಯೋದಲ್ಲಿದೆ. ನಾನು ತಮ್ಮ ಮುಂದೆ ಒಂದು ಐದು ವಿಚಾರಗಳನ್ನು ಇಡ್ತೀನಿ. ಮಗ ಫೇಲ್ ಆದರೂ ಖುಷಿಪಟ್ಟ ತಂದೆ ತಾಯಿಗಳು ಯಾಕೆ ಖುಷಿಪಟ್ಟರು, ಕಾರಣ ಏನು, ಈ ವಿಚಾರವನ್ನು ಇಟ್ಕೊಂಡು ನಾನು ನಿಮ್ಮ ಎದುರುಗಡೆ ಬಂದಿದ್ದೀನಿ. ನನ್ನ ಪ್ರಕಾರ ಆರ್ ನನ್ನ ಮೊದಲನೇ ವಿಚಾರ, ಎಷ್ಟೋ ದಂಪತಿಗಳಿಗೆ ಎಷ್ಟೋ ವರ್ಷ ಆದರೂ ಕೂಡ, ಹತ್ತು ಹದಿನೈದು ವರ್ಷ ಆದರೂ ಕೂಡ ಮಕ್ಕಳೇ ಆಗೋದಿಲ್ಲ. ಆ ದೇವಸ್ಥಾನ ಹೋಗಿ, ಆ ದೇವ್ರ ಹತ್ರ ಹೋಗಿ, ಈ ದಿಂಡ್ರ ಹತ್ರ ಹೋಗಿ ಎಲ್ಲ ಕೇಳ್ಕೊಳ್ತಾರೆ, ಹರಕೆ ಹೊತ್ತಾರೆ, ನನಗೆ ಒಂದು ಮಗು ಆದರೂ ಕೊಡಪ್ಪ ಅಂತ. ಅಂಥ ದಂಪತಿಗಳಿಗೆ ಅವರ ಜೀವನದಲ್ಲಿ ಮಕ್ಕಳೇ ಇಲ್ಲ ಅಂದರೆ ಅದು ನರಕದ ಜೀವನ. ಎಷ್ಟೋ ಜನ ಅಂತಾರೆ, ಮಕ್ಕಳಿಲ್ಲ ಅಂದರೆ ಅದು ಜೀವನನೇ ವ್ಯರ್ಥ ಅಂತ. ಇದು ಮೊದಲನೇ ನನ್ನ ವಿಚಾರ. ಸೊ ದಂಪತಿಗಳಿಗೆ, ತಂದೆ ತಾಯಿಗೆ ಮಕ್ಕಳು ಆಗಲೇಬೇಕು. ಅಂದರೆ ಮದುವೆ ಆದಮೇಲೆ ಮಕ್ಕಳಾಗಬೇಕು. ಆ ಮಕ್ಕಳೇ ತಂದೆ ತಾಯಿಯ ಸಂಪತ್ತು. ಇದು ನನ್ನ ಮೊದಲನೇ ವಿಚಾರ. ಇನ್ನು ಎರಡನೇ ವಿಚಾರಕ್ಕೆ ಬರ್ತೀನಿ. ಇನ್ನು ಸೆಕೆಂಡ್ ಪ್ರಕಾರದ ದಂಪತಿಗಳಿರ್ತಾರೆ. ಮಕ್ಕಳೇನೋ ಆಗ್ತವೆ, ಮದುವೆ ಆದಮೇಲೆ ಮಕ್ಕಳು ಆಗ್ತವೆ. ಆದರೆ ಮಕ್ಕಳು ಆದರೂ ಕೂಡ ಅಂಗಲವಿಕಲಾಗಿ, ಏನೇ ವಿಶೇಷ ಚೇತನ ಮಕ್ಕಳಾಗಿ, ಬುದ್ಧಿ ಮಾಂದ್ಯ ಮಕ್ಕಳಾಗಿ ಹುಟ್ಟುತ್ತಾರೆ. ಅಕ್ಕಪಕ್ಕದವರೆಲ್ಲ ಅಂತಾರೆ, ಇದೇನು ಮಗು ಹುಟ್ಟಿತು ಹೀಗೆ ಅಂತ, ನಿಮ್ಮ ಜೀವನ ನರಕ ಆಯಿತು ಅಂತ ಹೇಳ್ತಾರೆ. ಆ ಮಗುನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ಅಂತ ತಾಯಿ ತಂದೆ ಮನಸ್ಸುಗಳನ್ನು ನೋಯಿಸ್ತಾರೆ. ಬಟ್ ಯಾವ ತಾಯಿ ಹೆತ್ತು ಆ ಮಗುವಿನ ಲಾಲನೆ ಪಾಲನೆ ಪೋಷಣೆ ಮಾಡ್ತಾಳಲ್ವಾ, ಆ ತಾಯಿಗೆ ಆ ಮಗು ಭಾರ ಅನಿಸೋದೇ ಇಲ್ಲ. ಖುಷಿ ಖುಷಿಯಾಗಿ ವಿಶೇಷ ಚೇತನ ಮಗುಗೂ ಕೂಡ ಮಮತೆ ಪ್ರೀತಿಯಿಂದ ಆ ತಾಯಿ ಸಾಕುತ್ತಾಳೆ. ಅದೇ ಅಲ್ಲವೇ ತಾಯಿಯ ಮಮತೆ, ತಾಯಿಯ ಪ್ರೀತಿ, ತಾಯಿಯ ವಾತ್ಸಲ್ಯ ಅಂತ. ಸೊ ನೇಬರ್ಸ್ ಅವ್ರಿಗೆ ಅನ್ನಿಸ್ತದೆ, ಅವಳೇನ ಅಂತ ಮಗು ಹೆತ್ತವಳೆ, ತುಂಬ ನರಕ ಜೀವನ ಅಂತ. ಆದರೂ ಕೂಡ ಆ ತಾಯಿ ಅಥವಾ ಇಬ್ಬರು ದಂಪತಿಗೆ ಆ ಮಗುನೇ ಸರ್ವಸ್ವ ಆಗಿರುತ್ತೆ. ಇದು ನನ್ನ ಎರಡನೇ ವಿಚಾರ. ಮೂರನೇ ವಿಚಾರ, ದಂಪತಿಗಳಿಗೆ ಮಕ್ಕಳೇನೋ ಇರ್ತವೆ, ಫ್ಯಾಮಿಲಿ ತುಂಬ ಒಳ್ಳೇದಾಗಿರುತ್ತೆ. ಆದರೆ ಒಂದೊಂದು ಮಕ್ಕಳು, ಒಬ್ಬರ ಮಕ್ಕಳು ಏನಾಗ್ತಾರೆ ಅಂದರೆ ತುಂಬ ಸಮಾಜಕ್ಕೆ ವಿರುದ್ಧವಾಗಿ ನಡೀತಾ ಇರ್ತಾರೆ, ಸಮಾಜಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಬೈತಾರೆ, ಎಂಥ ಮಕ್ಕಳನ್ನು ಹುಟ್ಟಿಸಿದಿರಪ್ಪ ನೀವು ಅಂತ. ಖುದ್ದು ತಾಯಿ ತಂದೆಗಳೇ ಅಂತ ಮಕ್ಕಳನ್ನು ನೋಡ್ಬಿಟ್ಟು, ಯಾಕಾದ್ರೂ ನಾನು ಇಂಥ ಮಕ್ಕಳನ್ನು ಹೆತ್ತಿದ್ದೀನಿ, ಸಮಾಜದಲ್ಲಿ ಕೆಟ್ಟ ಕೆಲಸ ಮಾಡ್ತಾ ಇದ್ರೆ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಫ್ಯಾಮಿಲಿ ನೇಮ್ ಕೂಡ ಹಾಳಾಗ್ತಾ ಇದೆ ಅಂತ ಹೇಳಿ ಇವ್ರು ಅಂದ್ಕೊಳ್ತಾರೆ. ಇಂಥ ಮಕ್ಕಳು ಹೆತ್ತಲಾರ್ದು ಹಾಗೆ ಬಂಜೆಯಾಗಿ ಇರಬೇಕಾಗಿತ್ತು ಅಂತ ಅಂದ್ಕೊಳ್ತಾಳೆ ತಾಯಿ. ಇದು ನನ್ನ ಮೂರನೇ ವಿಚಾರ. ಇನ್ನು ನಾಲ್ಕನೇ ವಿಚಾರ, ನನ್ನಂಥ ಪೇರೆಂಟ್ಸು, ನಿಮ್ಮಂಥ ಪೇರೆಂಟ್ಸು, ಬೇರೆಯವರ ಪೇರೆಂಟ್ಸ್ ಥರ ನಾವು ನಮ್ಮ ಮಕ್ಕಳ ಬಗ್ಗೆ, ನೇಬರ್ಸ್ ಮಕ್ಕಳು ಇರ್ತಾರಲ್ಲ, ಇಲ್ಲ ನಮ್ಮ ಸಂಬಂಧಿಕರ ಮಕ್ಕಳು ಇರ್ತಾರಲ್ಲ, ಆ ಮಕ್ಕಳ ಜೊತೆ ನಮ್ಮ ಮಕ್ಕಳಿಗೆ ಕಂಪೇರ್ ಮಾಡ್ತಾ ಇರ್ತೀವಿ. ಅವ್ರ ಮಕ್ಕಳು ಡಿಸ್ಟಿಂಕ್ಷನಲ್ಲಿ ಪಾಸ್ ಆದರು, ಈ ಮಕ್ಕಳು ಆ ಜಾಬ್ ಮಾಡ್ತಾ ಇದ್ದಾರೆ, ಈ ಮಕ್ಕಳಿಗೆ ಅಷ್ಟೊಂದು ಸ್ಯಾಲ್ರಿ ಇದೆ, ನಮ್ಮ ಮಕ್ಕಳು ಏನು ಮಾಡ್ತಾ ಇಲ್ಲ ಅಂತ. ಸ್ವಾಮಿ, ಅವ್ರ ಮಕ್ಕಳು ಅವ್ರದ್ದು, ನಮ್ಮ ಮಕ್ಕಳು ನಮಗೆ, ಅವ್ರ ಮಕ್ಕಳು ನಮ್ಮ ಮಕ್ಕಳಲ್ಲ, ನಮ್ಮ ಮಕ್ಕಳು ಅವ್ರ ಮಕ್ಕಳಲ್ಲ. ಸೊ ಕಂಪೇರ್ ಮಾಡೋದನ್ನು ಬಿಟ್ಬಿಡ್ಬೇಕು. ನಮ್ಮ ಮಕ್ಕಳಲ್ವಾ, ಹೇಗಿದ್ದಾರೆ ನಾವು ಸ್ವೀಕಾರ ಮಾಡಬೇಕು. ನಮ್ಮ ಮಕ್ಕಳು ನಮಗೆ ಸಂಪತ್ತು, ಅವ್ರ ಮಕ್ಕಳು ಅವರಿಗೆ ಸಂಪತ್ತು. ಈ ತುಲನೆ ಮಾಡೋದು, ಕಂಪೇರ್ ಮಾಡೋದಿದೆ ಅಲ್ವಾ, ಇದು ಬಿಟ್ಬಿಡ್ಬೇಕು. ಸೊ ಇದು ನನ್ನ ನಾಲ್ಕನೇ ವಿಚಾರ. ಇನ್ನೊಂದು ಐದನೇ ವಿಚಾರ ಏನಂದರೆ, ಇವಾಗ ಮೊನ್ನೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ರಿಸಲ್ಟ್ ಬಂತಲ್ವಾ ಸೆಕೆಂಡಿಗೆ, ನಾನು ವಿಡಿಯೋ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ. ಒಂದು ಹುಡುಗ ಫೇಲ್ ಆಗಿದ್ದಾನೆ ಎಸ್ ಎಸ್ ಎಲ್ ಸಿಲಿ. ಅವರ ಪೇರೆಂಟ್ಸು, ತಂದೆ ತಾಯಿ ಮಗುವಿನ ಮನಸ್ಸು ನೋಯಿಸಬಾರ್ದು ಅಂತೇಳಿ ಕೇಕ್ ಕಟ್ ಮಾಡಿ ಆ ಮಗುಗೆ ಸಾಂತ್ವನ ಹೇಳ್ತಾರೆ, ಕೇಕ್ ಕಟ್ ಮಾಡಿ ಖುಷಿ ಪಡ್ತಾರೆ. ಇದೇ ಅಲ್ವೇ ತಾಯಿಯ ಪ್ರೀತಿ, ಇದೇ ಅಲ್ವೇ ತಂದೆಯ ಪ್ರೀತಿ?
ಯಾಕಂದರೆ ಮಗುಗೆ, ಮಗು ಮನಸ್ಸಿಗೆ, ಮಗನ ಮನಸ್ಸಿಗೆ ನೋವಾಗಬಾರ್ದು. ಯಾಕಂದರೆ ಎಜುಕೇಷನ್ನೇ ಎಲ್ಲ ಅಲ್ಲ, ಪಾಸ್ ಆಗೋದೇ ಮುಖ್ಯ ಅಲ್ಲ. ನಾನು ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ. ಇದೇ ಎಕ್ಸಾಮಲ್ಲಿ, ಎಸ್ ಎಸ್ ಎಲ್ ಸಿ ಎಕ್ಸಾಮಲ್ಲಿ ಟ್ವೆಂಟಿ ಫೈವ್ ಸ್ಟೂಡೆಂಟ್ಸು ಸ್ಟೇಟಿಗೆ ಟಾಪರು. ಬಟ್ ನಾನು ನಾನಂತೂ ನನ್ನ ಲೈಫಲ್ಲಿ ಕಂಡಲೇ ಇಲ್ಲ. ಎಸ್ ಎಸ್ ಎಲ್ ಸಿಯಲ್ಲಿ ಬರೋ ಟಾಪರ್ ಮಕ್ಕಳು ಪಿ ಯು ಸಿಯಲ್ಲಿ ಟಾಪರ್ ಆಗೋದಿಲ್ಲ. ಆಮೇಲೆ ಎಷ್ಟೊಂದು ಜನ ಸ್ಟೇಟಿಗೆ ಟಾಪರ್ ಆಗ್ತಾರೆ, ಸ್ಟೇಟಿಗೆ ಫಸ್ಟ್ ರ್ಯಾಂಕ್ ಬರ್ತಾರೆ. ನಾನಂತೂ ಎಲ್ಲೂ ಕಂಡಿಲ್ಲ. ನೀವೇನಾದರೂ ವೀಕ್ಷಕರೇ ಕಂಡ್ರೆ, ಫ್ರೆಂಡ್ಸ್ ನೀವೇನಾದರೂ ಕಂಡ್ರೆ, ಎಕ್ಸಾಂಪಲ್ ಎಲ್ಲಾದರೂ ನೀವು ಕಂಡ್ರೆ ನನಗೆ ಕಮೆಂಟ್ ಕಮೆಂಟ್ ಮಾಡಿ ತಿಳಿಸಿ. ಈ ಟಾಪರ್, ಈ ಫಸ್ಟ್ ರ್ಯಾಂಕ್, ಸ್ಟೇಟಿಗೆ ಫಸ್ಟ್ ರ್ಯಾಂಕ್ ಬಂದವರೆಲ್ಲ I A S officer ಆಗಿದ್ದು ನಾನು ನೋಡಲೇ ಇಲ್ಲ. ನಿಮಗೆ ಎಷ್ಟೊಂದು ಎಕ್ಸಾಂಪಲ್ಸ್ ಸಿಗ್ತವೆ. ಎಸ್ ಎಸ್ ಎಲ್ ಸಿಲಿ ಫೇಲ್ ಆದವನು, ಪಿ ಯು ಸಿಲಿ ಫೇಲ್ ಆದವನು ಚೆನ್ನಾಗಿ ಮುಂದೆ ಓದ್ಬಿಟ್ಟು U P S C exam ಕೊಟ್ಟು I A S officer ಆಗಿದ್ದು, I P S officer ಆಗಿದ್ದು ನಮ್ಮ ಕಣ್ಣೆದುರುಗಡೆ ಇದೆ. ಹಾಗಾಗಿ ಈ ಮಗು ಫೇಲ್ ಆದರೂ ತಂದೆ ತಾಯಿ ಪ್ರೀತಿಯಿಂದ ಮಗನಿಗೆ ನೋವು ಕೊಡಲಿಲ್ಲ. ಎಷ್ಟೋ ಪೇರೆಂಟ್ಸ್ ಫೇಲ್ ಆದರೆ ಬೈತಾರೆ, ಹೊಡಿತಾರೆ, ಬೈತಾರೆ, ಹೊಡಿತಾರೆ, ಎಲ್ಲ ಏನೇನೋ ಅನ್ಬಾರ್ದೆಲ್ಲ ಅಂತಾರೆ. ಆದರೆ ಆ ಮಗುವಿನ ಮನಸ್ಸು ನೋವಾಗಿ ಅದು ಸೂಸೈಡ್ ಮಾಡ್ಕೊಳ್ಳಿಕ್ಕೆ ಹೋಗುತ್ತೆ. ಪಾಯ್ಸನ್ ಕುಡ್ದು, ಹ್ಯಾಂಗ್ ಹಾಕ್ಕೊಂಡೋ, ಇಲ್ಲ ಟ್ರ್ಯಾಕಿಗೆ, ರೈಲ್ವೆ ಟ್ರ್ಯಾಕಿಗೆ ತಲೆ ಕೊಟ್ಟು ಸತ್ತೋಗುತ್ತೆ. ಅದರ ಲೈಫು ಪುನಃ ಬರಂಗಿಲ್ಲ. ಸೊ ಹಾಗಾಗಿ ಎಲ್ಲ ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳೇ ಸಂಪತ್ತು. ಆ ಸಂಪತ್ತನ್ನು ಯಾವತ್ತೂ ಕಳ್ಕೋಬಾರ್ದು. ಎಜುಕೇಷನ್ನೇ ಮುಖ್ಯ ಅಲ್ಲ. ಎಜುಕೇಷನ್ ಇರಲಾರ್ದವರು, ಫೇಲ್ ಆದವರು ಕೂಡ ತಮ್ಮ ಜೀವನದಲ್ಲಿ ಎಷ್ಟೊಂದು ಸಾಧನೆ ಮಾಡಿದ್ದಾರೆ. ಬರೀ ರ್ಯಾಂಕ್ ಬರೋದು, ಬರೀ ಡಿಸ್ಟಿಂಕ್ಷನ್ ಬರೋ ಮಕ್ಕಳ ಸಾಧನೆ ಮಾಡ್ತಾರಂತ ಅದು ನಮ್ಮ ಕಲ್ಪನೆ ಏನಿದೆಯಲ್ಲ ಅದು ತಪ್ಪು. ನಮ್ಮ ವಿಚಾರ ಏನಿದೆಯಲ್ಲ ಅದು ತಪ್ಪು. ನಾನು ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ನಾನು ಕೂಡ ಉತ್ತರ ಕರ್ನಾಟಕದವನೇ. ಯಾರಾದರೂ ನೀವು ನೋಡ್ತಾ ಇದ್ರೆ ನಿಮಗೂ ಅದು ಗೊತ್ತಿರುತ್ತೆ. ನಮ್ಮ ವಿಜಯ್ ಸಂಕೇಶ್ವರ್ ಇದ್ದಾರಲ್ಲ, we are L logistic ಅವರು, we are L ಸಂಸ್ಥೆಯವರು ಜಾಸ್ತಿ ಏನು ಓದಿಲ್ಲ. ಒಂದು ಟ್ರಕ್ ಇಟ್ಕೊಂಡು ಬಿಸ್ನೆಸ್ ಮಾಡಿ ಇವಾಗ ಬಿಸ್ನೆಸ್ ಒಂದು ದೊಡ್ಡ ಸಾಮ್ರಾಜ್ಯನೇ ಕಟ್ಟಿದ್ದಾರೆ. ನಾನು ಅವ್ರ ಇಂಟರ್ವ್ಯೂ ನೋಡಿದೆ. ತಿಂಗಳಿಗೆ ಅವರು ತಮ್ಮ ಎಂಪ್ಲಾಯಿಗೆ thirty to thirty five crore rupees pay ಮಾಡ್ತಾರೆ. ಇನ್ನೇ ಓದು ಬರೀ ಸ್ವಲ್ಪ ನಾಲೆಜ್ ಸಲುವಾಗಿ. ಆಮೇಲೆ ಆ ಮಗು, ಆ ಸ್ಟೂಡೆಂಟ್ ಕೂಡ ಹೇಳ್ದ, ನಾನು ಫೇಲ್ ಏನೋ ಆಗಿದ್ದೀನಿ, ನಾನು ಖುಷಿ ಸಲುವಾಗಿ ನಮ್ಮ ಅಪ್ಪ ಅಮ್ಮ ಕೇಕ್ ಕಟ್ ಮಾಡಿ ನನಗೆ ನಾರಾಜ್ ಮಾಡಬಾರ್ದು, ನನಗೆ ದುಃಖ ಆಗ್ಬಾರ್ದು ಅಂತೇಳಿ ಅವ್ರ ಖುಷಿಯಿಂದ ಕೇಕ್ ಕಟ್ ಮಾಡಿ ನನ್ಗೆ ತಿನ್ನಿಸಿದ್ರು ಅಂತ. ಆ ಹುಡುಗ ಕೂಡ ಹೇಳಿದ್ದಾನೆ, ನನ್ನ ಫ್ಯಾಮ್ಲಿಗೆ ನಾನು ಮರ್ಯಾದೆ ತಂದು ಕೊಡ್ತೀನಿ ಅಂತ. ಮರ್ಯಾದೆ ಅಂದರೆ ರೆಸ್ಪೆಕ್ಟು ತಂದು ಕೊಡ್ತೀನಿ ಅಂತ. ಆ ಹುಡುಗನಿಗೆ ಬಿಸ್ನೆಸ್ ಮಾಡೋ ಆಸೆ ಇದೆ, ಬಿಸ್ನೆಸ್ಸಲ್ಲಿ ಮುಂದುವರಿಲಿ. ಎಜುಕೇಷನ್ನೇ ಮುಖ್ಯ ಅಲ್ಲ, ಎಜುಕೇಷನ್ನೇ ಲೈಫ್ ಅಲ್ಲ. ಸ್ವಲ್ಪ ನಾಲೆಜ್ ಇದ್ದರೆ ಸಾಕು, ಮಕ್ಕಳು ಏನು ಬೇಕಾದರೂ ಮಾಡ್ತಾರೆ. ಆದರೆ ದಯವಿಟ್ಟು ನನ್ನಂಥ ಪೇರೆಂಟ್ಸು ಬೇರೆ ಮಕ್ಕಳ ಜೊತೆ ನಿಮ್ಮ ಮಕ್ಕಳ ಕಂಪೇರ್ ಮಾಡಲೇಬಾರ್ದು, ಕಂಪೇರ್ ಮಾಡಬೇಡಿ, ತುಲನೆ ಮಾಡಬೇಡಿ. ಆಮೇಲೆ ಮಕ್ಕಳ ಆಸೆ ಏನಿರುತ್ತೆ ಆ ಆಸೆ ಪೂರೈಸಿ, ಯಾಕಂದರೆ ನಮ್ಮ ಮಕ್ಕಳು ನಮ್ಮ ಸಂಪತ್ತು. ಸೊ ಈ ವಿಡಿಯೋ ಲಾಂಗ್ ಆಗೋದು ಬೇಡ. ಏನಾದರೂ ನನ್ನ ವಿಚಾರದಿಂದ ನಿಮ್ಗೆ ಏನಾದರೂ ಅನಿಸಿದ್ರು ಕೂಡ ಕಮೆಂಟಲ್ಲಿ ತಿಳಿಸ್ಬಿಡಿ. ಇವಾಗ ಇವರು ಇದ್ದಾರಲ್ಲ, ಎಸ್ ಎಸ್ ಎಲ್ ಸಿಲಿ ಫೇಲ್ ಆದ ಮಗನ ಖುಷಿ ಪಟ್ರಲ್ಲ ಕೇಕ್ ಕಟ್ ಮಾಡಿ, ಅವರಿಗೊಂದು ನನ್ನ ಶಲ್ಯೂಟ್. ಮಕ್ಕಳನ್ನು ಕಳ್ಕೊಳ್ಬೇಡಿ, ಮಕ್ಕಳನ್ನು ಬೈಬೇಡಿ. ಎಜುಕೇಷನ್ ಶಿಕ್ಷಣವೇ ಮುಖ್ಯ ಅಲ್ಲ. ಇರಲಾರ್ದವ್ರು ಕೂಡ ಎಷ್ಟೊಂದು ದೊಡ್ಡ ದೊಡ್ಡ ಪೊಸಿಷನ್ನಲ್ಲಿ ಹೋಗಿದ್ದಾರೆ. ಸೊ ಹಾಗಾಗಿ ಮಕ್ಕಳ ಮನಸ್ಸು ನೋಯಿಸಬಾರ್ದು. ಸೊ ಹಾಗಾಗಿ ಅಂತ ಎಲ್ಲ ಪೇರೆಂಟ್ಸ್ಗೆ, ನಮ್ಮಂಥ ಪೇರೆಂಟ್ಸ್ಗೆ, ನಿಮ್ಮಂಥ ಪೇರೆಂಟ್ಸ್ಗೆ ಒಂದು ದೊಡ್ಡ ಸಲಾಮ್. ನಿಮ್ಮ ಮಕ್ಕಳನ್ನು ನೀವು ಕಾಪಾಡಿಕೊಳ್ಳಿ. ಒಂದು ಸಾರಿ ಮಗನ ಜೀವನ ಹೋಗ್ಬಿಟ್ರೆ ಪುನಃ ಬರೋದಿಲ್ಲ. ಒಂದು ಕ್ಷಣದಲ್ಲಿ ಏನೋ ಆಡಬಾರ್ದು ಆಡಿಬಿಟ್ಟು, ಏನೋ ಹೊಡಿಬಾರ್ದು ಹೊಡೆದ್ಬಿಟ್ಟು, ಏನೋ ಅನ್ಬಾರ್ದು ಅಂದ್ಬಿಟ್ರೆ ಮಗ ಜೀವ ಕಳ್ಕೊಳ್ತಾನೆ. ಸೊ ಹಾಗಾಗಿ ನಿಮ್ಮ ಅಮೂಲ್ಯವಾದ ಸಂಪತ್ತು ಮಕ್ಕಳು, ಮಕ್ಕಳನ್ನು ಕಳ್ಕೊಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಿಮ್ಗೇನಾದರೂ ಅನಿಸಿದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಎಲ್ಲ ಪೇರೆಂಟ್ಸ್ಗಳಿಗೆ ನಂದೊಂದು ನಮಸ್ಕಾರ. Thank you.